ಗುರುಲಿಂಗ ಜಂಗಮ ಮಹಾಪ್ರಸಾದವನ್ನ, ಆ ವಿಭೂತಿಯ ಮಹತ್ವವನ್ನ ಆ ಮತಂಗ ಮುನಿಗೆ ತಿಳಿಸಿಕೊಟ್ಟು ಅವನಿಗೆ ಆಶೀರ್ವಾದ ಮಾಡಿ ಜಗದ್ಗುರು ರೇವಣ ಸಿದ್ದೇಶ್ವರರು ಆ ನಿನ್ನಿನ ದಿವಸ ಆ ಮಾತಂಗ ಪರ್ವತವನ್ನ ಬಿಟ್ಟು ಸಂಚಾರ ಮಾಡಿಕೊಂತ ಹೊರಡ್ತಾರೆ. ಸಂಚಾರ ಮಾಡುತ್ತಾ ಮಾಡುತ್ತಾ ಆಕಾಶ ಮಾರ್ಗವಾಗಿ ಜಗದ್ಗುರು ರೇವಣ ಸಿದ್ಧರು ವ್ಯವಹಾರ ಸಂಚಾರ ಮಾಡ್ಕೊಂತ ಭಕ್ತರನ್ನ ಉದ್ಧಾರ ಮಾಡ್ಕೊಂತ ಆ ಲಿಂಗ ಜಂಗಮ ಮಹಾಪ್ರಸಾದವನ್ನ, ಆ ವಿಭೂತಿ ಮಹತ್ವವನ್ನ ತಮಗೆಲ್ಲರಿಗೆ ತಿಳಿಸಿಕೊಂಡು ಕೈಯಲ್ಲಿ ಹಸರ ಕೋಲು ಜೆಂಡ ಹಿಡ್ಕೊಂಡು, ಆ ಕಾಲಲ್ಲಿ ಆವಿಗೆ ಹಾಯ್ಕೊಂಡು, ಕೊರಳಲ್ಲಿ ರುದ್ರಾಕ್ಷಿ ಹಾಯ್ಕೊಂಡು ಪಾದ ಇಟ್ಟ ನೆಲ ಪಾವನಗೊಳಿಸುವುದಕ್ಕಾಗಿ ಧರ್ಮದ ಮಾರ್ಗವನ್ನ ಈ ಮಾನವ ಕುಲಕ್ಕೆ ಬೋಧನೆ ಮಾಡುವಗೋಸ್ಕರವಾಗಿ ಜಗದ್ಗುರು ರೇವಣ ಸಿದ್ಧರು ಮಾತಂಗ ಪರ್ವತವನ್ನ ಬಿಟ್ಟು ವಿವಾರ ಸಂಚಾರಕ್ಕಾಗಿ ಆಕಾಶ ಮಾರ್ಗದುಂ ಮಾರ್ಗದುಂಟ ಆ ಸಾಗಿ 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 ಎಲ್ಲಿಗೆ ಬರ್ತಾರಂತ ಕೇಳಿದ್ರೆ ವರದ ರಾಜ್ಯ ಎಂಬ ದೇವರ ಗುಡಿ ಹತ್ತಿರ ಬರುತ್ತಾರೆ. ವರದ ರಾಜ್ಯ ಎಂಬ ದೇವರ ಗುಡಿ ಹತ್ತಿರ ಬರ್ತಾರೆ. ಬಂದು ಆ ದೇವಸ್ಥಾನದ ಒಳಗಡೆ ಹೋಗಬೇಕಂತ ಜಗದ್ಗುರು ರೇವಣ ಸಿದ್ದೇಶ್ವರರು ಆ ವರದ ರಾಜ್ಯ ದೇವಸ್ಥಾನದೊಳಗೆ ಹೋಗ್ತಾರ. ಆ ದೇವಸ್ಥಾನದೊಳಗ ಆಚಾರ್ಯಗಳದು ಒಂದು ನೇಮ್ ಇರ್ತದೆ. ನಾವು ನೀವು ಮಾಡೋದು ಬ್ಯಾರೆ. ಆಚಾರ್ಯಗಳಂದ್ರೆ ಗೊತ್ತಾಗ್ತದಲ್ಲ, ಬ್ರಾಹ್ಮಣರು. ಇಲ್ಲಿ ಯಾರು ಇದ್ರೆ ತಪ್ಪು ತಿಳ್ಕೊಬಾರ್ದು, ವಿಷಯ ಅದದು. ನಾವು ನೀವು ಮಾಡುವಂಥ ನೇಮನಿಷ್ಠೆಗಳನ್ನೇ ಬೇರೆ, ಆ ಬ್ರಾಹ್ಮಣರು ಮಾಡುವಂಥ ನೇಮನಿಷ್ಠೆಗಳನ್ನೇ ಬೇರೆ. ಅಲ್ಲಿ ನಾಲ್ಕು ಮಂದಿ ಆಚಾರ್ಯಗಳು ಆ ದೇವಸ್ಥಾನದ ಒಳಗ ಆ ವರದ ರಾಜ್ಯ ದೇವರ ಪೂಜೆ ಪುನಸ್ಕಾರ ಮಾಡ್ಲಕತ್ತಾರ. ಜಗದ್ಗುರು ರೇವಣ ಸಿದ್ಧರು ಒಬ್ಬ ಸಾಮಾನ್ಯ ಮನುಷ್ಯರಾಗಿ ಆ ವರದ ರಾಜ್ಯನ ದೇವರ ಗುಡಿ ಒಳಗೆ ಹೋಗ್ತಾರ. ಅಲ್ಲಿ ನಾಲ್ಕು ಮಂದಿ ಅವರ ಆಚಾರ್ಯಗಳು ನೋಡಿದ್ರು, ಇದು ಯಾವುದೋ ಒಂದು ಹುಚ್ಚು ಮನುಷ್ಯ ಬಂದದ ನಮ್ಮ ಗುಡಿ ಒಳಗೆ ಬಂದು ಆ ಮೈಲಿಗೆ ಮಾಡ್ಯದಂತೇಳಿ ತಿಳ್ಕೊಂಡು ಆ ಜಗದ್ಗುರು ರೇವಣ ಸಿದ್ಧರಿಗೆ ರಟ್ಟಿ ಹಿಡಿದು ಹೊರಗೆ ಹಾಕುವಂತ ಪ್ರಯತ್ನ ಮಾಡ್ತಾರೆ.
ಆವಾಗ ರೇವಣ ಸಿದ್ಧರತ್ತಾರ, ಯಪ್ಪ ನೀವ್ಯಾಕೆ ಹೊರಗೆ ಹಾಕ್ತೀರೋ, ನಾ ಹೋಗ್ತೀನಿ, ನಾ ಹೋಗ್ತೀನಿ. ಅವಾಗ ಅವ್ರತ್ತಾರ, ನಿನಗೆ ಹಂಗ ನಾವು ಹೊರಗೆ ಕಳಿಸೋದಿಲ್ಲ, ನಮ್ಮ ದೇವ್ರ ಗುಡ್ಯಾಗ ಬಂದಿ ಅಂದ್ರೆ ತಪ್ಪಾಗ್ಯದಂತೇಳಿ ನಮ್ಮ ದೇವ್ರಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ ಹೋಗು. ಏನು ಹೇಳ್ತಾರ? ನಮ್ಮ ಗುಡ್ಯಾಗ ಬಂದಿ, ನಮ್ಮ ದೇವ್ರ ಗುಡ್ಯಾಗ ಅಂದ್ರ ತಪ್ಪಾಗ್ಯದಂತೇಳಿ ಆ ನಮ್ಮ ದೇವರಿಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ ಹೋಗಂದಾಗ ಜಗದ್ಗುರು ರೇವಣ ಸಿದ್ಧರು ಹೇಳ್ತಾರ, ನಾ ನಿಮ್ಮ ದೇವ್ರಿಗೆ ನಮಸ್ಕಾರ ಮಾಡಲ್ಲ, ನಿಮ್ಮ ದೇವ್ರಿಗೆ ನಮಸ್ಕಾರ ಮಾಡಲ್ಲ. ಅವಾಗ ಅವ್ರ ಆಚಾರ್ಯ ಅಂತಾರ, ಆ ನಮ್ಮ ದೇವ್ರಿಗೆ ನೀ ನಮಸ್ಕಾರ ಮಾಡಲಿಲ್ಲ ಅಂದ್ರೆ ನಿನ್ನ ಗುಡೆಂದೆ ನಾವು ಬಿಡಂಗಿಲ್ಲ. ಇವರು ಆ ಪರಶಿವನೇ ಆ ಜಗದ್ಗುರು ರೇವಣ ಸಿದ್ಧ ಬಂದಾನಂತ ಅವರಿಗೆ ಗುರುತಿಲ್ಲ. ಯಾವನ ಒಬ್ಬವ ಆ ಭಿಕ್ಷುಕ, ಆ ಯಾವನ ಒಬ್ಬವ ಸನ್ಯಾಸಿ ಸಾದಾ ಮನುಷ್ಯ ಬಂದಾನಂತ ಅವರು ತಿಳ್ಕೊಂಡಾರ. ಇವ ಜಗದ್ಗುರು ರೇವಣ ಸಿದ್ಧ ಅದಾನ ಅನ್ನೋದು ಅವ್ರಿಗೆ ಗುರುತಿಲ್ಲ. ಅವಾಗ ಅವ್ರ ತಾರ, ನಮ್ಮ ದೇವ್ರ ಗುಡಿಯಾಗ ಬಂದಿ ಅಂದ್ರೆ ನಮ್ಮ ದೇವರಿಗೆ ನಮಸ್ಕಾರ ಮಾಡಿ ನೀವು ಹೋಗಂದಾಗ ಆ ನಾ ನಮಸ್ಕಾರ ಮಾಡಂಗಿಲ್ಲ ಅಂತ ರೇವಣ ಸಿದ್ಧರತ್ತಾರ. ನೀ ನಮಸ್ಕಾರ ಮಾಡ್ಲಾರ್ದೆ ಹೊರಗೆ ಬಿಡುದಿಲ್ಲ ಅಂತ ಅವ್ರ ಆಚಾರ್ಯಗಳತ್ತಾರ. ಎಷ್ಟಂದ್ರೆ ಭೀ ಕೂಡ ರೇವಣ ಸಿದ್ಧರತ್ತಾರ, ನಾನು ನಿಮ್ಮ ದೇವರಿಗೆ ನಮಸ್ಕಾರ ಮಾಡಲ್ಲ ಅಂತ ಹಿಂಗಂದು ಹೊರಗೆ ಹೋಗ್ಬೇಕತ್ತೀರು. ಅವರು ನಾಲ್ಕು ಮಂದಿ ಆಚಾರ್ಯಗಳು ರೇವಣ ಸಿದ್ಧನ ರಟ್ಟಿ ಹಿಡಿದು ಜಾಡಿಸಿ ನುಗ್ಗಿಸಿ ಅವನಿಗೆ ಬಗ್ಗಲು ಕಚ್ಚರು. ಜಾಡಿಸಿ ನುಗ್ಗಿಸಿ ಕೊಟ್ಟ ರೇವಣ ಸಿದ್ಧರು ಎರಡೂ ಕೈ ಊರಿ ನೆಲಕ್ಕೆ ಬಿದ್ದು ಬಿಟ್ರು. ಎರಡೂ ಕೈ ನೆಲಕ್ಕೆ ಊರಿ ಬಿದ್ದು ಬಿಟ್ರು. ಅವಾಗ ರೇವಣ ಸಿದ್ಧರ ನೆಲಕ್ಕೆ ಕೈ ಊರಿ ಬಿದ್ದ ಕೂಡಲೇ ನಗ್ತಾರಪ್ಪ, ನಾನು ನಿಮ್ಮ ದೇವರಿಗೆ ನಮಸ್ಕಾರ ಮಾಡಲ್ಲ ತಂದೆ, ನೀವು ನನಗೆ ನುಗ್ಗಿಸಿ ಕಡೆಗೆ ಬಗ್ಗಿಸಿದ್ರಿ, ಆದ್ರೆ ಇನ್ನು ಮುಂದೆ ನೋಡ್ರಿ ಇದರ ಆಟ, ಇನ್ನು ಮುಂದೆ ನೋಡ್ರಿ ಇದರ ಆಟ. ಇಷ್ಟಂದು ಜಗದ್ಗುರು ರೇವಣ ಸಿದ್ಧರು ಆ ನೆಲಕ್ಕೆ ಊರಿರ್ತಕ್ಕಂಥ ಕೈ ಎರಡು ಮ್ಯಾಲ ಕೆತ್ತಿರು. ಆ ವರದ ರಾಜ್ಯ ದೇವರ ರುಂಡ ಅಳಿಗಾಡಕ್ಕೆ ಚಾಲು ಮಾಡ್ತು. ವರದ ರಾಜ್ಯ ದೇವರ ರುಂಡ ಅಳಿಗಾಡಕತ್ತ, ಆ ರುಂಡನೆ ಕಿತ್ಕೊಂಡು ಕಡೆಗೆ ಬರ್ತದ ಅನ್ನುವಂಗ ಅಳಿಗಾಡಕತ್ತು. ಅವಾಗ ಆಚಾರ್ಯಗಳು ಎಲ್ಲ ನೋಡಿ ಗಾಬರಿ ಆದ್ರು, ಯಪ್ಪ ಇದೇ ಅಂತ ವಿಚಾರ, ನಮ್ಮ ದೇವರ ರುಂಡ ಈ ನಮೂನಿ ಅಳಿಗಾಡಕತ್ತು, ಇದೇ ಅಂತ ವಿಚಿತ್ರದ ತಿಳಿ ತಿಳ್ಕೊಂಡು ಆ ನಾಲ್ಕು ಮಂದಿ ಆಚಾರ್ಯಗಳು ಕಲ್ತು ಆ ಊರೊಳಗೆ ಒಬ್ಬ ದೊಡ್ಡ ಮಹಾರಾಜ ಇದ್ದ. ಆ ದೊಡ್ಡ ಮಹಾರಾಜ ಹೋಗಿ ನಾಲ್ಕು ಮಂದಿ ಆಚಾರ್ಯಗಳು ಆ ಕೈ ಮುಗಿದು ನಿಂತು ಆ ಮಹಾರಾಜರಿಗೆ ಹೇಳ್ತಾರೆ, ರಾಜರೇ, ನಮ್ಮ ಗ್ರಾಮದ ದೇವರಾದ ವರದ ರಾಜ ದೇವರ ರುಂಡ ಅಳಿಗಾಡಕತ್ತದ, ನಾವು ಹೋಗಿ ಆ ರುಂಡಿಗೆ ಕೈ ಹಿಡಿದ್ರ ಮುಟ್ಟು ಗುಡಲಾಗ್ಯದ, ಆ ರುಂಡ ಇನ್ನ ಕತ್ತರಿಸಿ ಬೀಳುತ್ತದ ಅನ್ನುವಂಗ ಅಳಿಗಾಡಕತ್ತದ, ಹ್ಯಾಂಗ ಮಾಡೋದು ನೋಡಕತ್ರಿ ಬರ್ರಿ ಅಂತ ಆ ರಾಜ ಕರ್ಕೊಂಡು ಬಂದರು. ರಾಜ ಆ ಆಚಾರ್ಯಗಳು ಕಲ್ತು ಅವ್ರ ಸಂಗಟ ಮಂತ್ರಿಗಳು ಕಲ್ತು ಬಂದು ನೋಡ್ತಾರ, ಆ ವರದ ರಾಜ್ಯ ದೇವರ ರುಂಡ ಆ ಬಳಕ್ಯಾಡ್ಲಕತ್ತಿತ್ತು. ಅವಾಗ ರಾಜ ತಾನ, ಯಪ್ಪ ಗುರುನಾಥ, ನಮ್ಮ ಗ್ರಾಮದ ದೇವ್ರನ್ನೇ ಮತ್ತು ನಿನ್ನ ರುಂಡ ಅಳಿಗಾಡ್ಲಕತ್ತು ಅಂದ್ರೆ ಯಾಕೆ ಅಳಿಗಾಡ್ಲಕತ್ತಿ? ನಮಗ ಆ ಈ ಮಾನವ ಮನುಷ್ಯರಿಗೆ ನಮಗೆ ಹೆಂಗೆ ಹೊರತಾಗುದಿಲ್ಲ, ನೀ ಯಾಕೆ ಅಳಿಗಾಡ್ಲಕತ್ತಿ ಹೇಳಪ್ಪ ಆ ಹೇಳಿ ರಾಜ ಕೈ ಮುಗಿದು ನಿತ್ತ ಕಣ್ಣಾಗ ನೀರು ತಂದ. ರಾಜ ಹೇಳ್ದನೇನವ ದೇವ್ರ? ಹೇಳಿಲ್ಲ, ಹೇಳಿಲ್ಲ. ಅವಾಗ ತಾಸು ಹೋಯ್ತು, ಎರಡು ತಾಸು ಹೋಯ್ತು, ಮೂರು ತಾಸು ಹೋಯ್ತು, ಸೂರ್ಯ ಮುಣುಗಲಕತ್ತು. ಆ ಸೂರ್ಯ ಮುಣುಗುತನ ನಿತ್ತು ನೋಡಿದ್ರು ದೇವರ ರುಂಡ ನಿಂದಿರ್ತದನಂಥೇಳಿ ಆ ದೇವರ ರುಂಡ ನಿಂದಿರಲಿಲ್ಲ. ರಾಜ ಹೋಗಿ ಆ ಪಲ್ಲಂಗದ ಮ್ಯಾಲ ರಾತ್ರಿ ಆದ ಕೂಡಲೇ ಮನ್ಕೊಂಡ. ಇದು ಎಂಥ ನಮ್ಮದು ಕಾಡು ಟೈಮಪ್ಪ, ನಮ್ಮ ವ ಗ್ರಾಮದ ದೇವರಾಗಿರ್ತಕ್ಕಂಥ ವರದ ರಾಜ್ಯ ದೇವರ ರುಂಡ ಅಳಿಗಾಡ್ಲಕತ್ತದ. ಬಹುತೇಕ ಇದು ನಮ್ಮ ಊರಿಗೇನು ಸುಖ ಅಲ್ಲದೋ ಏನು ಕೆಡಗಾಲದೋ ಏನು ತಿಳಿಲಾರ್ದಂಗಾಗ್ಯದ, ಹ್ಯಾಂಗ ಮಾಡ್ಬೇಕಂತೇಳಿ ರಾಜ ಚಿಂತೆ ಮಾಡ್ಕೊಂತ ಆ ಪಲ್ಲಂಗದ ಮ್ಯಾಲ ಮನ್ಕೊಂಡಾನ. ಆ ಪಲ್ಲಂಗದ ಮ್ಯಾಲ ಮನ್ಕೊಂಡಾಗ ರಾತ್ರಿ ಬಾರ ಆಗ್ಯದ. ಆ ಸಮಯದೊಳಗ ಆಕಾಶವಾಣಿ ಆಯ್ತಂತ. ಏನತ್ತ ಆಕಾಶವಾಣಿ ಆಯ್ತಂದ್ರ, ರಾಜ ನಿನ್ನ ಚಿಂತೆ ಮಾಡಕತ್ತಿ, ದೇ ನಮ್ಮ ದೇವರ ರುಂಡ ಅಳಿಗಾಡ್ಲಕತ್ತದ, ಹೆಂಗ ಮಾಡ್ಬೇಕಂತ ನಿನಗೆ ಚಿಂತೆ ಆಗ್ಯದ. ಆ ಯಾಕ ಆ ದೇವರ ರುಂಡ ಅಳಿಗಾಡ್ಲಕತ್ತದಂದ್ರ, ಒಬ್ಬ ಮಹಾನು ಪುರುಷ ಮಹಾದೇವ ಆ ಗುಡಿ ಒಳಗ ಬಂದಾಗ ಆ ಗುಡಿ ಅರ್ಚಕರಾಗಿರ್ತಕ್ಕಂಥ ಆಚಾರ್ಯಗಳು ಅವನಿಗೆ ಹಿಡಿದು ನೂಕ್ಯಾರ, ಅವನಿಗೆ ಅಪಮಾನ ಮಾಡ್ಯಾರ. ಅವನಿಗೆ ಅಪಮಾನ ಮಾಡಿದಕ್ಕಾಗಿ ಆ ದೇವರ ರುಂಡ ಅಳಿಗಾಡ್ಲಕತ್ತದ. ಅವ ಎಲ್ಲಿ ಅದಾನ ಅವನಿಗೆ ಹುಡುಕ್ಯಾಡ್ಕೊಂಡು ಬಂದು ಅವನಿಗೆ ತಪ್ಪಾಗ್ಯದಂತ ಆ ಗುಡ್ಯಾಗ ಕರೆಸಿ. ಅವಾಗ ರಾಜ್ಯ ಮನ್ಕೊಂಡಾನ, ಅವನಿಗೆ ಆಕಾಶವಾಣಿ ಆಯಿತು, ನಿಮ್ಮ ಆಚಾರ್ಯಗಳು ಆ ಬಂದಿರತಕ್ಕಂಥ ಮಹಾದೇವ ನನ್ನ ಗುಡಿ ಒಳಗೆ ಅಪಮಾನ ಮಾಡ್ಯಾರ, ಅದಕ್ಕಾಗಿ ನಿಮ್ಮ ದೇವರ ರುಂಡ ಅಳಿಗಾಡ್ಲಕತ್ತದ, ನೀ ಹೋಗಿ ಅವ ಎಲ್ಲಿ ಅದಾನ ಅವನಿಗೆ ಹುಡುಕ್ಯಾಡ್ಕೊಂಡು ತಗೊಂಡು ಬಂದು ಆ ಅವನಿಗೆ ನಮಸ್ಕಾರ ಮಾಡಿ ಆ ಗುಡಿ ಒಳಗ ಕರ್ಕೊಂಡು ಹೋಗ್ರಿ, ನಿಮ್ಮ ದೇವರ ರುಂಡ ಹೆಂಗ ಮೊದಲು ನಿಂತಿತ್ತಲ್ಲ ಹಂಗ ನಿಂದಿರ್ತದಂದಾಗ ಆ ಸಮಯದಲ್ಲಿ ಆ ರಾಜ್ಯ ಎಚ್ಚರಾಗಿ ನೋಡ್ತಾನ, ರಾತ್ರಿ ಟೈಮ್ ಬಾರ ಆಗ್ಯದ, ಇದು ಮುಂಜಾನೆ ಎದ್ದನ್ನ ಹಿಂಗ ಮಾಡ್ಬೇಕಂತೇಳಿ ತಿಳ್ಕೊಂಡು ಆ ಮುಂಜಾನೆ ಎದ್ದು ಮಹಾರಾಜ ಕೈಯಾಗಿರ್ತಕ್ಕಂಥ ಮಂತ್ರಿಗಳಿಗೆ ಹೇಳ್ತಾನಪ್ಪ, ನಮ್ಮ ರಾಜ್ಯವಾಡ್ಯದಲ್ಲಿ ನಮ್ಮ ಗ್ರಾಮದಲ್ಲಿ ಒಬ್ಬ ಆ ಸಾಮಾನ್ಯ ಜನರಂಗ ಮಹಾದೇವತಾ ಪುರುಷ ಬಂದಾನ, ಅವ ಎಲ್ಲಿ ಅದಾನ ಅವನು ಹುಡುಕ್ಯಾಡ್ಕೊಂಡು ಕರ್ಕೊಂಬರ್ರಿ ಅಂದಾಗ ಆ ನಾಲ್ಕೈದು ಮಂದಿ ಮಂತ್ರಿಗಳು ಕೂಡಿ ಆ ರಾಜ್ಯವಾಡೆ ಆ ಊರು ತುಂಬ ಎಲ್ಲ ಹುಡುಕ್ಯಾಡ್ಕೊತ ಹೋಗೋದ್ರಾಗ ಜಗದ್ಗುರು ರೇವಣ ಸಿದ್ಧರು ಒಬ್ಬ ಭಿಕ್ಷುಕನಂಗ ಆ ಮೈ ಮ್ಯಾಲ ಒಂದು ಅರಿವಿ ಉಟ್ಟುಕೊಂಡು ಆ ಒಂದು ಆ ಗುಡಿ ಮೂಲೆಯಲ್ಲಿ ಹೋಗಿ ಕೂತಿದ್ರಂತ. ಅವಾಗ ನಾಲ್ಕೈದು ಮಂದಿ ಮಂತ್ರಿಗಳು ಹೋಗಿ ಅವಾಗ ಕೇಳ್ತಾರಪ್ಪ, ಮಾನುಭಾವ, ನಮ್ಮ ರಾಜ ನಿನ್ನ ಕರ್ಕೊಂಡ್ ಬಾ ಅಂದಾನ, ನೀ ನಡಿ ಅಂದಾಗ ಅವಾಗ ಜಗದ್ಗುರು ರೇವಣ ಸಿದ್ಧರತ್ತಾರ, ನಿಮ್ಮ ರಾಜ ಬಾ ಅಂದಾನಂದ್ರ ಬರ್ಲಾಕ ನಾ ಏನು ಏನು ಕರೆದವ್ರ ಬಳಿ ಬರ್ಲಾಕ ನಾ ಏನು ಹುಚ್ಚದೇನೇನು, ನಿಮ್ಮ ರಾಜಾಗ ಬಾ ಅಂತ ಹೇಳಿ ನನ್ನ ಕಡೆಗೆ ಅಂದ. ಅವಾಗ ಅವ್ರತ್ತಾರ, ನಿನಗೆ ಹಿಂಗಾದ್ರೆ ನೀ ಬರಂಗ್ ಕಾಣಿಸಲ್ಲ, ನಿನಗೆ ಎತ್ಕೊಂಡು ಒಯ್ತೇವತ್ ಹೇಳಿ ನಾಲ್ಕೈದು ಮಂದಿ ಮಂತ್ರಿಗಳು ಕೂಡಿ ಅವನಿಗೆ ಎತ್ಕೊಂಡು ಒಯ್ಬೇಕಂತ ಜಗದ್ಗುರು ರೇವಣ ಸಿದ್ಧರಿಗೆ ರಟ್ಟ್ಯಾಗಿ ಇಬ್ಬರು ಕೈ ಹಿಡಿದ್ರು, ಇಬ್ಬರು ಕಾಲು ಹಿಡಿದು ಎತ್ತಬೇಕತ್ತಿದ್ರು. ಆ ಭೂಮಿಗೆ ಅಂಟುಕೊಂಡಿರ್ತಕ್ಕಂಥ ದೇಹ ಒಂದು ಕೂಗಲು ಎಳೆಯೊಟ್ಟು ಸಹಿತ ಮ್ಯಾಕ ಏಳಿಲ್ಲ, ಒಂದು ಕೂಗಲು ಎಳೆಯೊಟ್ಟು ಸಹಿತ ಮ್ಯಾಕ ಏಳಿಲ್ಲ. ಆ ಸಮಯದೊಳಗ ಅವರು ಮಂತ್ರಿಗಳತ್ತಾರ, ಇವ ಬಹುತೇಕ ಇವ ಸಾದಾ ಮನುಷ್ಯ ಅಲ್ಲ, ಇವ ಬಹುತೇಕ ಆ ಸಾಕ್ಷಾತ್ ಭಗವಂತನೇ ಇದ್ದಿರ್ಬೇಕಂತ ಹಿಂಗ ತಿಳ್ಕೊಂಡು ಆ ಮಂತ್ರಿಗಳು ಹೋಗಿ ರಾಜಾಗ ಹೋಗಿ ಹೇಳ್ತಾರಪ್ಪ, ರಾಜರೇ, ನೀವು ಹೇಳಿರ್ತಕ್ಕಂಥ ವ್ಯಕ್ತಿ ಸಿಕ್ಕಿದ್ದ, ಅವನಿಗೆ ಬಾ ಅಂದೆವು, ನಾ ಬರಂಗಿಲ್ಲ, ನಿಮ್ಮ ರಾಜಗೆ ಬಾ ಅಂತ ಹೇಳಂದ. ಇವ ಹಿಂಗಾದ್ರೆ ಬರಂಗ್ ಕಾಣಿಸಲ್ಲ ಅಂತೇಳಿ ಆ ಅವನಿಗೆ ಎತ್ಕೊಂಡು ಬರ್ಬೇಕಂತ ಇಬ್ಬರ ಕೈ ಹಿಡಿದು ಎತ್ತದೆವು, ಇಬ್ಬರ ಕಾಲು ಹಿಡಿದು ಎತ್ತದೆವು. ಆ ಭೂಮಿಗೆ ಅಂಟುಕೊಂಡಿರ್ತಕ್ಕಂಥ ದೇಹ ಒಂದು ಕೂಗಲು ಎಳೆಯೊಟ್ಟು ಸಹಿತ ಮ್ಯಾಕ್ ಕೇಳಿಲ್ಲಪ್ಪ. ಅವ ಸಾಮಾನ್ಯ ದೇವರ ಅಲ್ಲ, ಅವ ಸಾಕ್ಷಾತ್ ಭಗವಂತನೇ ಇದ್ದಂಗೆ ಕಾಣಿಸ್ತಾನ, ಅವ ಬರಲಾಗ್ಯಾನ, ನೀವೇನು ನಡ್ರಿ ಅಂತೇಳಿ ಮತ್ತು ರಾಜ ಕರ್ಕೊಂಡ ಅವರೇ ಬಂದು ಬಂದರು. ರಾಜ ಬಂದು ನಿಂತು ನೋಡ್ದ, ಅವನ ಆಕಾರ ವಿಕಾರ ಕಣ್ಣಿಗೆ ಸಾಮಾನ್ಯ ರಂಗ ಒಬ್ಬ ಭಿಕ್ಷುಕನಂಗ ರೂಪ ತೊಟ್ಟಾನ ಕರೆ, ಅವ ಇರವ ಪರಮಾತ್ಮನೇ ಅದಾನ. ರಾಜ ತಿಳ್ಕೊಂಡ ಇವ ಸಾಧಾರಣ ಮನುಷ್ಯ ಅಲ್ಲ, ಇವ ಮಾನವ ಅಲ್ಲ, ಇವ ಸಾಕ್ಷಾತ್ ಮಹಾದೇವನೇ ಅದಾನ, ಆದರ ರೂಪ ಬದಲು ಮಾಡ್ಕೊಂಡು ಕೂತಾನಂದ್ರ ಇವನಿಗೆ ನಾ ಕ್ಷಮ ಕೇಳಬೇಕಂತೇಳಿ ಹೋಗಿ ರೇವಣ ಸಿದ್ಧರ ಮುಂದೆ ನಮಸ್ಕಾರ ಮಾಡಿ, ಯಪ್ಪ ಗುರುನಾಥ, ಏನೋ ನಮ್ಮ ದೇವಸ್ಥಾನದೊಳಗ ಆ ಬಂದಿದ್ದಕ್ಕೋಸ್ಕರವಾಗಿ ನಮ್ಮ ಆಚಾರ್ಯಗಳು ನಿಮಗೆ ಅಪಮಾನ ಮಾಡಿದಕ್ಕಾಗಿ ನಮ್ಮ ದೇವರ ರುಂಡ ಆ ಅಳಿಗ್ಯಾಳಕತ್ತದ, ಎರಡು ದಿವಸ ಐತೆ ಅದು ರುಂಡ ನಿಂದ್ರಲಾಗ್ಯದ, ನೀವು ಬಂದು ನಮ್ಮ ದೇವರ ರುಂಡ ನಿಂದ್ರಂಗ ಮಾಡ್ಬೇಕಂದ. ಅವಾಗ ರೇವಣ ಸಿದ್ಧರ ಅತ್ತಾರ, ಏ ನಾ ನಿಮ್ಮ ದೇವರ ರುಂಡ ನೆಟ್ಟಗೆ ಮಾಡುವಂಥ ತಾಕತ್ತು ನನ್ನ ಅಂತ್ಯಕ್ಕೆ ಆದೇನು, ನಾವು ಭಿಕ್ಷುಕ ಮನುಷ್ಯ ಇದ್ದೀನಿ, ಅದಕ್ಕಾಗಿ ನಿಮ್ಮ ಆಚಾರ್ಯಗಳು ನನಗೆ ದಬ್ಬಿ ಹಾಕ್ಯಾರ, ನಾ ಬರಂಗಿಲ್ಲ ಹೋರಿ ಅಂದ.
ಅವಾಗ ರಾಜ ಜಗದ್ಗುರು ರೇವಣ ಸಿದ್ಧರ ಕಾಲು ಹಿಡ್ದ ತಾನಪ್ಪ, ಪುಣ್ಯಾತ್ಮರೇ, ಮಾನುಭಾವ, ಕರುಣಾನಿಧಿ, ಯಪ್ಪ ನೀ ಬಂದ್ರೆ ನಮ್ಮ ದೇವರ ರುಂಡ ನಿಂದಿರ್ತದ, ಇಲ್ಲಾಂದ್ರೆ ನಿಂದ್ರಂಗಿಲ್ಲ ಅಂತ ಆಕಾಶವಾಣಿ ಆಗ್ಯದ, ನಡೀರಿ ಅಂಥೇಳಿ ಆ ರಾಜ ಆ ರೇವಣ ಸಿದ್ಧರ ಪಾದಗ ಹಿಡ್ಕೊಂಡು ಬಿದ್ದು ಒದ್ದಾಡಕತ್ತ. ಆ ರಾಜನ ಮಾತ ಕೇಳಿ ಜಗದ್ಗುರು ರೇವಣ ಸಿದ್ಧರು ಆ ದೇವಸ್ಥಾನ ಕಡೆ ಬರ್ತಾರ. ಬಂದು ದೇವಸ್ಥಾನದೊಳಗೆ ಹೋಗಿ ಆ ಕಾಲಿಟ್ಟರು. ಅವಾಗ ತಲೆ ಹಿಂಗ ರುಂಡ ಅಳಗ್ಯಾಡಕತ್ತಿತ್ತು ಅಳಗ್ಯಾಡಕತ್ತಿತ್ತು. ರೇವಣ ಸಿದ್ಧರತ್ತಾರ, ಎರಡು ದಿವಸ ಆಯ್ತು ಅಳಗ್ಯಾಡಿ ಅಳಗ್ಯಾಡಿ ನಿನಗ ರುಂಡ ಬ್ಯಾನಿ ಆಗಿರ್ಬೇಕು, ಈಗ ನಾ ಬಂದೀನಿ, ಅವ್ರು ನನ್ನ ಕರ್ಕೊಂಬಂದಾರ, ನೀನು ನಿಂದ್ರಂದ. ನಾನು ಬಲಿ ಬಂದಾರ ಅವರು, ಕೆಲಸ ಆಗ್ಯದ, ನೀ ನಿಂದ್ರಂದ. ಅವಾಗ ರೇವಣ ಸಿದ್ಧರು ಇಟ್ಟು ಅನ್ನೋದು ಅಟ್ಟೆ ತಡ, ಆ ದೇವರ ರುಂಡ ಮತ್ತೆ ಹೆಂಗೆ ನಿಂತಿತ್ತು ಹಂಗ ನಿತ್ತು ಬಿಟ್ಟಿತ್ತು, ಹಂಗ ನಿತ್ತು ಬಿಡ್ತು. ಅವಾಗ ರಾಜ ಅತ್ತಾನ, ಯಪ್ಪ ನೀ ಸಾಮಾನ್ಯನವ ಅಲ್ಲ ತಂದೆ, ನೀ ಸಾಕ್ಷಾತ್ ಭಗವಂತನೇ ಕರೆಯಪ್ಪ, ಯಪ್ಪ ನಿನ್ನಿಂದ ನಮ್ಮ ಜನ್ಮ ಕಲ್ಯಾಣ ಆಯ್ತು ತಂದೆ, ನೀ ಇಲ್ಲೇ ನಮ್ಮ ರಾಜ್ಯ ವಾಡ್ಯದೊಳಗೆ ಉಳ್ಕೊಂಡು ಬಿಡು, ನಿನಗೇನು ಬೇಕು ನಾ ಅದನ್ನು ಕೊಡ್ತೀನಂದ. ಅವಾಗ ಜಗದ್ಗುರು ರೇವಣ ಸಿದ್ಧರತ್ತಾರ, ನೀ ನಿನ್ನ ರಾಜ್ಯನೇ ಕೊಟ್ರೆ ಬಿ ನಾ ಇಲ್ಲಿ ನಿಂದ್ರಕ್ಕೆ ಬಂದಾವ ಅಲ್ಲ, ನಾ ಜಗತ್ತ ಸಂಚಾರಕ್ಕಾಗಿ ಬಂದಾವ, ಜಗತ್ತು ಕಲ್ಯಾಣಕ್ಕಾಗಿ ಬಂದಾವ, ನಾ ಈಗ ಹೋಗ್ತೀನಂದಾಗ ಅವಾಗ ರಾಜ್ಯರತ್ತಾರ, ಯಪ್ಪ ನಿಮ್ಮದಿಂದ ಆಶೀರ್ವಾದರೇ ಮಾಡಿ ಹೋರಿ, ನಮ್ಮ ರಾಜ್ಯ ದರಬಾರದೊಳಗೆ ಎಷ್ಟೋ ಮತ್ ಮಂತ್ರಿಗಳದಾರ, ಎಷ್ಟೋ ಮಹಾಸಾತ್ವಿ ಶಿರೋಮಣಿಯರದಾರ, ಅವರಿಗೆಲ್ಲರಿಗೆ ನಿಮ್ಮದಿಂದ ಉಪದೇಶ ಆಗ್ಬೇಕಂದಾಗ ಜಗದ್ಗುರು ರೇವಣ ಸಿದ್ಧರು ಅಲ್ಲಿ ಇರತಕ್ಕಂಥ ಗ್ರಾಮದ ಭಕ್ತಾದಿಗಳಿಗೆ ಮತ್ತು ರಾಜ್ಯವಾಡದೊಳಗಿರ್ತಕ್ಕಂಥ ಮಂತ್ರಿಗಳಿಗೆ ಆ ರಾಜ್ಯರಿಗೆ ಕೂಡಿಕೊಂಡು ಜಗದ್ಗುರು ರೇವಣ ಸಿದ್ಧರು ಕೊಳ್ಳಾಗ ಲಿಂಗ ಕಟ್ಟಿ ಆ ಪಂಚಾಕ್ಷರಿ ಮಂತ್ರ ಅವರ ಕಿವಿಯಲ್ಲಿ ಬಿತ್ತಿ ಅವಾಗ ಅವರ ಜೋಳಿಗೆಯಲ್ಲಿ ಇರ್ತಕ್ಕಂಥ ವಿಭೂತಿಯನ್ನ ಅವರ ಹಣಿಗೆ ಹಚ್ಚಿ ನಿಮ್ಮ ರಾಜ್ಯ ಹಿಂಗ ಬೆಳಿಲಂತ ಆಶೀರ್ವಾದ ಮಾಡಿ ನಿಮ್ಮ ಕ್ಷೇತ್ರ ಈ ದೇವಸ್ಥಾನ ವರದ ರಾಜ ದೇವಸ್ಥಾನ ಹೋಗಿ ಇದು ಅಲ್ಲಾಳನಾಥ ಕ್ಷೇತ್ರ ಆಗಲಿ ಅಂತ ಆಶೀರ್ವಾದ ಮಾಡಿ ಜಗದ್ಗುರು ರೇವಣ ಸಿದ್ಧರು ಮುಂದೆ ಹೊರಡುತ್ತಾರೆ. ನಿಮ್ಮದು ಅಲ್ಲಾಳ ನಾಥ ಕ್ಷೇತ್ರ ಆಗಲಿ ಅಂತ ಆಶೀರ್ವಾದ ಮಾಡಿ ಮುಂದೆ ಹೊರಡ್ತಾರೆ. ಸಂಚಾರ ಮಾಡ್ಕೊಂತ ಸಂಚಾರ ಮಾಡ್ಕೊಂತ ಸಂಚಾರ ಮಾಡ್ಕೊಂತ ಹೋಗ್ತಾರ. ಅವ್ರ ಕಾಯಕ ಏನಿತ್ತಂದ್ರ, ಎಲ್ಲಿ ಕರ್ಮದ ಎಲ್ಲಿ ಧರ್ಮ ಮುಳುಗ್ಯಾದ ಅಲ್ಲಿ ಆ ಕರ್ಮ ಮೆಟ್ಟಿ ತುಳಿದು ಧರ್ಮದ ದಾರಿಗೆ ಭಕ್ತರನ್ನ ಹಚ್ಚೋದು. ರಾಜ ಮಹಾರಾಜರು ಎಲ್ಲಿ ಅದಾರಲ್ಲ, ರಾಜ ಮಹಾರಾಜರು ಅದಾರಂತ ಇವರು ಬೆಟ್ಟಿಗೆ ಹೋಗ್ತಿದ್ದಿಲ್ಲ. ರಾಜ ಮಹಾರಾಜರೇ ಜಗದ್ಗುರು ರೇವಣ ಸಿದ್ದೇಶ್ವರರ ಅವರೊಂದು ಶಕ್ತಿ ಸಾಮರ್ಥ್ಯ ನೋಡಿಕೊಂಡು ಯಾವ ಭಾಗದೊಳಗಿರ್ತಾರಲ್ಲ ಜಗದ್ಗುರು ರೇವಣ ಸಿದ್ಧರ ಬೆಟ್ಟಿಗೆ ಬಂದು ನಮಸ್ಕಾರ ಮಾಡಿ ಹೋಗಲಿಕತ್ತರು. ಇವ ಸಾಕ್ಷಾತ್ ದೇವರೇ ನಮ್ಮ ಭೂಮಿಗೆ ಬಂದಾನ. ಕರ್ಮ ಧರ್ಮ ಕರ್ಮ ಹೆಚ್ಚಾಗಲಿಕತ್ತದ, ಧರ್ಮ ಮುಣುಗಲಿಕತ್ತದ. ಧರ್ಮ ರಕ್ಷಣೆಗಾಗಿಯೇ ಬಂದವ ಇವ ದೇವರದಾನಂತ ಎಲ್ಲಿ ಹೋಗ್ತಾನ ಅಲ್ಲೆಲ್ಲ ಜನ ನಮಸ್ಕಾರ ಮಾಡ್ತಿದ್ರು, ಪಾದಪೂಜೆ ಮಾಡ್ಕೋತಿದ್ರು. ಜಗದ್ಗುರು ರೇವಣ ಸಿದ್ಧರು ಹಂಗ ಹೋಗ್ತಿದ್ದಿಲ್ಲ. ಕೊಳ್ಳಾಗ ಲಿಂಗ ಕಟ್ಟಿ ಅವರಿಗೆ ಆ ತಮ್ಮಲ್ಲಿ ಇರ್ತಕ್ಕಂಥ ಜೋಳಿಗೆ ಒಳಗಿರ್ತಕ್ಕಂಥ ಭಸ್ಮ ಹಚ್ಚಿ ಇದು ಗುರು ಲಿಂಗ ಜಂಗಮ ಪ್ರಸಾದ ಅಂತಕ್ಕಂಥದ್ದನ್ನು, ಪಂಚಾಕ್ಷರಿ ಮಂತ್ರ ಅಂದ್ರೆ ಏನು ಅಂತಕ್ಕಂಥದ್ದನ್ನು ಜನರಲ್ಲಿ ಜ್ಞಾನದ ದಾರಿಯನ್ನು ತೋರಿಸುತ್ತ ಜಗದ್ಗುರು ರೇವಣ ಸಿದ್ಧರು ಸಂಚಾರ ಮಾಡ್ಕೊಂತ ಸಂಚಾರ ಮಾಡ್ಕೊಂತ ಹೊರಡ್ತಾರೆ. ವ್ಯವಹಾರ ಸಂಚಾರ ಮಾಡ್ಕೊಂತ ಜಗದ್ಗುರು ರೇವಣ ಸಿದ್ಧರು ತಮಿಳುನಾಡು ಬಿಟ್ಟು ಮಹಾರಾಷ್ಟ್ರ ರಾಜ್ಯಕ್ಕೆ ಬರ್ತಾರೆ. ಎಲ್ಲಿಗೆ ಬರ್ತಾರೆ? ಮಹಾರಾಷ್ಟ್ರ ರಾಜ್ಯಕ್ಕೆ ಬರ್ತಾರೆ. ಮಹಾರಾಷ್ಟ್ರ ರಾಜ್ಯಕ್ಕೆ ಎಲ್ಲಿ ಬಂದ್ರು ಅಂತ ಕೇಳಿದ್ರೆ ಮಹಾರಾಷ್ಟ್ರ ರಾಜ್ಯ ಮಾಸನೂರ ಗ್ರಾಮಕ್ಕೆ ಬರ್ತಾರೆ. ಎಲ್ಲಿಗೆ ಬರ್ತಾರ್ರಿ? ಮಾಸನೂರು ಗ್ರಾಮಕ್ಕೆ ಬರ್ತಾರೆ. ಮಾಸನೂರು ಗ್ರಾಮಕ್ಕೆ ಬಂದು ಆ ಮಾಸನೂರ ಗ್ರಾಮದೊಳಗ ಒಂದು ದೊಡ್ಡ ದೇವಸ್ಥಾನ, ಸಿದ್ದೇಶ್ವರ ದೇವಸ್ಥಾನ ಅಂತೇಳಿ ಇಲ್ಲಿ ಹೆಂಗ ಕಟ್ಟಿರಲಿಲ್ಲ ಈ ಕಲ್ಯಾಣ ಮಂಟಪ, ಈ ಮೇಲಿಗಿರಿ ಮುತ್ಯನ ಗುಡಿ ಕಟ್ಟಿರಲಿಲ್ಲ, ಇದಕ್ಕಿಂತಲೂ ದೊಡ್ಡ ಅಪರಂಪವಾರವಾಗಿರ್ತಕ್ಕಂಥ ಆ ಸಿದ್ದೇಶ್ವರ ಗುಡಿ ಕಟ್ಟಿರು. ಆ ಸಿದ್ದೇಶ್ವರ ಗುಡಿ ರೇವಣ ಸಿದ್ಧರು ನೋಡಿದ್ರು, ಈ ಗುಡಿಯಾಗ ನಾವು ಹೋಗ್ಬೇಕಂತ ಒಳಗ ಪ್ರವೇಶ ಮಾಡಿದ್ರು. ಪ್ರವೇಶ ಮಾಡೋದ್ರೊಳಗ ಆ ಗುಡಿ ಒಳಗ ದೊಡ್ಡ ಲಿಂಗ ಇತ್ತು. ಆ ಲಿಂಗಕ್ಕೆ ತಮ್ಮ ಜೋಳಿಗೆಯಲ್ಲಿ ಇರತಕ್ಕಂಥ ಭಸ್ಮ ತಗೊಂಡು ಆ ಲಿಂಗಕ್ಕೆ ಲೇಪನೆ ಮಾಡಿದರು. ಲೇಪನೆ ಮಾಡಿ ಲಿಂಗದ ತಲೆ ಮ್ಯಾಲ ಕೈ ಇಟ್ಟು ಆ ಗುಡಿಯಂದ ಹೊರಗೆ ಬಂದು ಒಂದು ಹೊರಗ ರಂಗ ಮಂಟಪ ಇತ್ತು. ರಂಗಮಂಟಪ ಮುಂದೆ ಹಿಂಗ ಕೂತ್ಕೊಂಡ್ರು. ಹೊತ್ತು ಮುಳುಗೋ ಸಮಯ, ಸೂರ್ಯ ಮುಣುಗುಲ್ಕತ್ತಾನ, ಸೂರ್ಯ ಕೆಂಪಗಾಗ್ಯಾನ. ಸೂರ್ಯ ಮುಣುಗು ಟೈಮದೊಳಗ ಆ ಮಾಸನೂರಿನ ಆ ಸಿದ್ದೇಶ್ವರ ಗುಡಿ ಪೂಜಾರಿಗಳು ಇಲ್ಲಿ ಹೆಂಗ ಅದಾರಲ್ಲ ಅಪ್ಪಗಳು ಗುಡಿ ಪೂಜಾರಿಗಳು, ಹಂಗ ಆ ಸಿದ್ದೇಶ್ವರ ಗುಡಿ ಪೂಜಾರಿಗಳು ಆ ಸೂರ್ಯ ಮುಣುಗಿ ಆ ಸಿದ್ದೇಶ್ವರ ದೇವಸ್ಥಾನಕ್ಕ ಆ ಪೂಜಾಕಂತ ಶೀತಾಳ ಬಿಂದಿಗೆ ತುಂಬಿಕೊಂಡು ಎರಡು ಹೊತ್ತು ಪೂಜೆ ಮಾಡ್ತಿದ್ರು. ಮುಂಜಾನೆ ಒಮ್ಮ ಸಂಜೆಗೊಮ್ಮ ಪೂಜೆ ಮಾಡ್ತಿದ್ರು. ಆ ಹೊತ್ತು ಮುಣುಗಿ ಆ ಸಿದ್ದೇಶ್ವರ ಗದ್ಗಿಯ ಪೂಜಾರಿ ಆ ಶೀತಾಳ ಬಿಂದಿಗೆ ತುಂಬಿಕೊಂಡು ಆ ಪೂಜಾಕ್ಕೆ ಬರ್ತಿದ್ದ. ಪೂಜಾಕ್ಕೆ ಬಂದು ಆ ದೇವರ ಪೂಜೆ ಎಲ್ಲ ತಿಕ್ಕಿ ತೀಡಿ ತೊಳೆದು ಆ ದೇವರ ಪೂಜೆಯ ಮುಗಿಸಿಕೊಂಡು ಆ ಪೂಜಾರಿ ಆ ಗುಡಿ ಒಳಗಿಂದ ಹೊರಗೆ ಬರ್ತಿದ್ದ. ಹೊರಗೆ ಬರೋದ್ರೊಳಗಾಗಿ ಆ ರಂಗಮಂಟಪದ ಎಡಭಾಗದಲ್ಲಿ ಜಗದ್ಗುರು ರೇವಣ ಸಿದ್ಧರು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಆ ಮುರುಕ ಕೋಲ ಹರಕ ಬಟ್ಟೆ ಮೈ ಮೇಲೆ ಉಟ್ಕೊಂಡು ರಂಗಮಂಟಪದ ಹತ್ತಿರ ಮಲ್ಕೊಂಡಿದ್ರು.
ರಂಗಮಂಟಪದ ಹತ್ತಿರ ಮಲ್ಕೊಂಡಿದ್ರು. ಅವಾಗ ಇವ ಪೂಜಾರಿ ನೋಡ್ದ, ಹಾ ಹಾ ಅಂದ, ಯಾವನೋ ಪುಣ್ಯಾತ್ಮ ಬಹುತೇಕ ಇವನಿಗೆ ಭಿಕ್ಷುಕಗ ಇಲ್ಲಿ ವಾತಾವರಣ ಗುರುತಿದ್ದಂಗಿಲ್ಲ, ಅದಕ್ಕಾಗಿ ಬಂದು ಮನ್ಕೊಂಡಾನ. ಯಾಕೆ ಗುರುತಿಲ್ಲ, ಅಲ್ಲಿ ಏನಾಗಿತ್ತು ಅಂತ ಕೇಳಿದರ, ಆ ಮಾಸೂರಿನ ಸಿದ್ದೇಶ್ವರ ಗುಡಿ ಮುಂಭಾಗದಲ್ಲಿ ಒಂದು ಹಿಮ್ಮರವಾಗಿರ್ತಕ್ಕಂಥ ಮರ ಬೆಳೆದಿತ್ತು. ಆ ಆ ಬಹಳ ದೊಡ್ಡ ಮರ ಬೆಳೆದಿತ್ತು. ಆ ಮರದೊಳಗ ಎರಡು ತಗಣಿಗಳಿತ್ತು. ತಗಣಿಗಳಂದ್ರೆ ರಾಕ್ಷಸರು. ಎರಡು ತಗಣಿಗಳಿದ್ದು ರಾತ್ರಿ ಆದ ಕೂಡಲೇ ಅಕಸ್ಮಾತ್ ಯಾರ ಗುರುತಿಲ್ಲಾರ್ದವ್ರು ಬಂದು ಆ ಗುಡಿ ಒಳಗ ವಸ್ತಿ ಮಾಡಿದ್ರಂದ್ರ ರಾತ್ರಿ ಆ ಗಿಡದಂದು ಎದ್ದು ಬಂದು ಆ ಅವ್ರ ಜೀವ ಹೊಡೆದು ಆ ಅವ್ರೊಳಗಿರ್ತಕ್ಕಂಥ ರಕ್ತ ಕುಡಿದು ಹೋಗ್ತಿದ್ವು ಅಂತ ತಗಣಿಗಳು ರಕ್ತ ಕುಡಿದು ಹೋಗ್ತಿದ್ದು. ಆ ಹೋಗುವಂಥ ಸಮಯದೊಳಗೆ ಮುಂಜಾನೆ ಎದ್ದು ಯಾರೇ ಬಂದು ನೋಡಿದ್ರ ಅವು ಹೆಣಗಳು ಹ್ಯಾಂಗ ಸತ್ತು ಬಿದ್ದಿರ್ತಿದ್ವು ಅಂದ್ರೆ ಕರೆಂಟ್ ಶಾರ್ಟ್ ಹೊಡೆದವ್ರಿಗತ್ಲೆ ಅದು ದೇಹ ಅಟ್ಟೆ ಇರ್ತಿತ್ತು, ಒಳಗಿನ ರಗತ ಆ ತಗಣಿಗಳು ಕುಡಿದು ಹೋಗ್ತಿದ್ದು. ಕರೆಂಟ್ ಹತ್ತಿ ಸತ್ತವ್ರ ಅನ್ನಂಗೆ ಮುಂಜಾನೆ ಎದ್ದು ನೋಡಟ್ಲಿ ಹೆಣ ಬಿದ್ದಿರ್ತಿದ್ದು. ಅವಾಗ ಅವ ಸಿದ್ದೇಶ್ವರ ಗದ್ದಿಗೆ ಪೂಜಾರಿ ನೋಡ್ದ, ಯಾವನೋ ಮಾನುಭಾವ ಯಾವನೋ ಸನ್ಯಾಸಿ ಬಂದು ಇಲ್ಲಿ ಮಠದಾಗ ಬಂದು ಮಲ್ಕೊಂಡಾನ ರಂಗಮಂಟಪದ ಹತ್ತಿರ, ಇವನಿಗೆ ಬಹುತೇಕ ಇಲ್ಲಿದೇನೋ ಗುರುತಿದ್ದಂಗಿಲ್ಲ, ಇವನಿಗೆ ನಾ ಹೋಗಿ ಹೇಳಿ ಎಬ್ಬಿಸಿ ಮತ್ತು ಊರಾಗ ಕರ್ಕೊಂಡು ಹೋದ್ರೈತೆ ಅಂತ ಹೇಳಿ ಹೋಗಿ ಜಗದ್ಗುರು ರೇವಣ ಸಿದ್ಧರಿಗೆ ಆ ಪುಣ್ಯಾತ್ಮ ಏನು ಹೇಳ್ತಾನಂದ್ರ, ಯಪ್ಪ ನೀ ಯಾರು, ಇಲ್ಲಿಗ್ಯಾಕ ಬಂದಿ ಅಂತ ಕೇಳ್ದ ಆ ಪೂಜಾರಿ. ಆವಾಗ ಜಗದ್ಗುರು ರೇವಣ ಸಿದ್ಧರು ಹೇಳ್ತಾರ, ಯಪ್ಪ ಸುಮ್ಮ ವಿವಾರ ಸಂಚಾರಕ್ಕಾಗಿ ಲೋಕ ಸಂಚಾರ ಮಾಡ್ಕೊತ ಬಂದೆ, ಯಾಕೋ ಈ ಜಾಗ ಆರಾಮ ಅನಿಸ್ತು, ಅದಕ್ಕಾಗಿ ನಾ ಬಂದು ಇಲ್ಲಿ ಆ ಮನ್ಕೊಂಡಿನಂದಾಗ ಆವಾಗ ಅವ ಪೂಜಾರಿ ಅತ್ತಾನ, ಏಯ್ ಸಾಧು, ನಿನಗೇನ್ರ ಗುರ್ತದೇನೋ, ಇಲ್ಲಿ ನೀ ಹೊತ್ತೊಂಡಟ್ಲೆ ಅಕಸ್ಮಾತ್ ಇಲ್ಲಿ ಮನ್ಕೊಂಡೆ ಅಂದ್ರೆ ನಿನ್ನ ಜೀವ ಹೋಗ್ತದ. ಯಾಕೆ ಏನದ ಅಂತ ಕೇಳ್ದ. ಏನಿಲ್ಲ, ಇಲ್ಲಿ ಆ ದೊಡ್ಡ ಗಿಡದೊಳಗೆ ಎರಡು ತಗಣಿ ಅದಾವ, ಆ ತಗಣಿ ಅಕಸ್ಮಾತ್ ನೀ ರಾತ್ರಿ ಮನ್ಕೊಂಡೆ ಅಂದ್ರ ನಿನ್ನ ಜೀವ ಹೊಡಿತಾವಪ್ಪ, ನೀ ಇಲ್ಲಿ ಮನ್ಕೋಬ್ಯಾಡ, ಎದ್ದು ಊರಾಗ ನಡಿ, ಊರು ಹೊರಗೆ ಹನುಮಂದೇವ್ರ ಗುಡಿ ಅದ, ಹನುಮಂದೇವ್ರ ಗುಡಿಯಾಗ ಹೋಗಿ ನೀ ಕುಂದ್ರಕತ್ತಿ, ನಿನಗ ಪ್ರಸಾದ ತಂದು ಕೊಡ್ತೀನಿ, ಉಂಡು ನೀ ಹನುಮಂದೇವ್ರ ಗುಡಿಯಾಗ ಮನ್ಕೋಕತ್ತಿ ನಡಿ ಅಂತೇಳಿ ಆ ಗದ್ಗಿ ಪೂಜಾರಿ ರೇವಣ ಸಿದ್ದೇಶ್ವರಿ ಕೇಳ್ದ. ಅವಾಗ ರೇವಣ ಸಿದ್ಧರತ್ತಾರ, ಹಿಂಗದೇನು ಇಲ್ಲಿ ದಗದಂದ್ರು, ಇಲ್ಲಿ ಹಿಂಗದೇನು ನೋಡ್ರಿ, ಅಂಜಾವ್ರೇನು ಇವ್ರು, ಅಂಜಾವೇನು ದೇವ್ರುಗಳು ಅಂಜಾವೇನು? ಯಾರು ದೇವ್ರನ್ನ ಕಾಣ್ಬೇಕತ್ತಾರ, ಯಾರು ಮಹಾತ್ಮರು ಕಾಣ್ಬೇಕತ್ತಾರ, ಯಾರು ಶರಣರು ಕಾಣ್ಬೇಕತ್ತಾರ, ಅವ್ರು ಎಂದೂ ಯಾರಿಗೆ ಅಂಜಂಗಿಲ್ಲ. ಯಾಕೆ ಅಂಜಂಗಿಲ್ಲ? ಅವರೇ ದೇವ್ರು ಇದ್ದಿರ್ತಾರ, ಅವ್ರ ಯಾಕೆ ಮತ್ತೊಬ್ರಿಗೆ ಅಂಜ್ತಾರ? ಅವರೇ ದೇವರಾಗಿರ್ತಾರ, ಮತ್ತೊಬ್ರಿಗೆ ಯಾಕೆ ಅನ್ಸ್ತಾರ? ಅವಾಗ ಜಗದ್ಗುರು ರೇವಣ ಸಿದ್ಧರು ಹೇಳ್ತಾರ, ನಾ ಬರಂಗಿಲ್ಲ, ನಾ ಎಲ್ಲೇ ಮುಕ್ಕೋತೀನಿ, ನೀವು ಹೋಗಂದರು. ಅವಾಗ ಆ ಪೂಜಾರಿ ಎತ್ತಾನ, ಬಹುತೇಕ ಇವನಿಗೆ ಸಾವು ಸರದು ಬಂದಂಗೆ ಕಾಣ್ತದ. ಏನಾಗ್ಯದ? ಇವನ ಸಾವ ಸರದು ಬಂದಂಗೆ ಕಾಣ್ತದ. ನಾರೇ ಏನು ಮಾಡವ ನೋಡಪ್ಪ, ಇದೊಂದು ಸಲ ಕೊನೆ ಮಾತು ಹೇಳ್ತೀನಿ, ಏನೋ ಇದೊಂದು ಸಲ ಕೊನೆ ಮಾತು ಹೇಳ್ತೀನಿ, ನೀನು ಇಲ್ಲಿದ್ದು ಎದ್ದು ನಡಿಯತ್ ಹೇಳ್ತೀನಿ. ಅಕಸ್ಮಾತ್ ನೀ ಬರಲ್ಲ ಅಂದ್ರೆ ಅದು ನಿನ್ನ ಹಣಿ ಬರ, ನಾರೇ ಏನು ಮಾಡವ, ನಿನ್ನ ಹಣಿ ಬಾರ. ಬಹುತೇಕ ಹಿಂಗಂದ್ರೆ ಯಾರೇ ಎಲ್ಲರೇ ಏ ಈ ಜಾಗದಾಗ ದೇವ್ ಬರ್ತಾವ ಅಂತೇಳಿ ಹಿಂಗಂದ್ರೆ ಒಬ್ಬರೇ ಹೋತೇವನಲ್ಲಿ ಹೋತೇವ್ ನಾವು, ತಪ್ಪಿ ಹೋಗಂಗಿಲ್ಲ ನಾವು. ಯಾಕ? ನಾವು ಅಟ್ಟು ಪುಕ್ಕದೇವಿ, ನಾವು ದೇವ್ರು ಕಾಣ್ಬೇಕನ್ನವ್ರಲ್ಲ. ದೇವ್ರ ಕಾಣ್ಲಕ್ಕ ಯಾವ ಮನುಷ್ಯ ಹೋಗ್ತಾ ನೋಡು, ಅವನಿಗೆ ಹುಲಿ, ಚಿರತಿ, ಕರಡಿ, ದೆವ್ವ, ಭೂತ ಯಾವಾದೂ ಭಯ ಇರುವುದಿಲ್ಲ. ಯಾವ ದೇವ್ರ ಕಾಣ್ಬೇಕತ್ತ ನೋಡು, ದೇವ್ರ ಕಾಣ್ಬೇಕತ್ತ ಹೊರಟವನಿಗೆ ಆ ಕಡಿಯುವಂಥ ಹುಲಿ ಬಾಯಿ ತೆರೆದು ತಿನ್ನಬೇಕಂತೇಳಿ ಬತ್ತಂದ್ರೆ ಅವ ದೇವ್ರ ಕಾಣ್ಬೇಕತ್ತ ಹೊಂಟಿದ್ದಂದ್ರೆ ಅವನ್ ನೋಡಿ ಹುಲಿ ಸಹಿತ ಬಾಯಿ ಮುಚ್ತದಂತ, ಕಡಿ ಹಾವು ಸಹಿತ ಬಾಯಿ ತೆರೆದಿರ್ತಕ್ಕಂಥ ಹಾವು ಸಹಿತ ಬಾಯಿ ಮುಚ್ತದಂತ. ಏನ್ರಿ ಅವು ಕಡದ್ರೆ ಏನಾಗೋದದ ದೇವ್ರುಗಳಿಗೆ? ಮೇಲಗಿರಪ್ಪ ಮುತ್ಯ ಒಮ್ಮ ಬಿಜಾಪುರಕ್ಕೆ ಹೋಗಿ ಹೊಳ್ಳಿ ಬರಾಗ, ಹೊಳ್ಳಿ ಬರೋ ಸಮಯದೊಳಗೆ ಅವಾಗೇನು ಬ್ಯಾಟ್ರಿ ಅದು ಏನು ಇದ್ದಿದ್ದಿಲ್ಲ. ಕತ್ಲ್ಯಾ ಬರೋ ಟೈಮ್ದೊಳಗೆ ಮೇಲಗಿರಪ್ಪ ಮುತ್ಯಾಗ ಹಾವು ಕಡಿತಂತ. ಹಾವು ಕಡ್ದ ಕೂಡಲೇ ಅವ್ರ ಸಂಗಟ ಒಬ್ಬ ನಿಂಗ ಪೂಜಾರಿ ಅಲ್ರಿ, ನಿಂಗ ಪೂಜಾರಿ ಅಂತ ಅವ್ರ ಸಂಗಟ ಇದ್ರಂತ. ಅವಾಗ ಹಾವು ಕಡ್ದಿದ್ ನೋಡಿ ಮುತ್ಯಾಗ ಹಾವು ಕಡ್ದದ ನೋಡ್ಯಾನ, ನೋಡಿದ್ರಿ ಬಿ ಅದ್ಯಾನ ನನಗೇನು ಮಾಡ್ತದ ಅಂತ ಸುಮ್ ಕೂತಾನ. ಆದ್ರೆ ಅವ ನಿಂಗ ಪೂಜಾರಿ ಅತ್ತಾನ, ನಮ್ಮ ಮುತ್ಯಾಗ ಹಾವು ಕಡಿತು, ಹಾವರಿ ದೊಡ್ಡ ಸರ್ಪ ಅದ, ಇದು ಕಡ್ದದಂದ್ರೆ ನಮ್ಮ ಮುತ್ಯ ಉಳಿಯಂಗಿಲ್ಲ ಅಂತ ಅವನಿಗೆ ಭಯ ಹೊಕ್ಕದ. ಅವ ಮುತ್ಯ ಅಂದತ್ತ, ನಿಂಗಪ್ಪ ಹೋಗಿ ಮನ್ಯಾಗ ಆಯಿಗೆ ಹೇಳು, ಏನತ್ತ, ಶಾವಿಗೆ ಬಸಿ ಅಂತೇಳು, ಹಾಲ ತುಪ್ಪ ತಂದು ಇಡುವತ್ತೇಳು, ಹೋದ ಕೂಡಲೇ ನೀರು ಕಾಸಿ ಇಡುವತ್ತೇಳು, ಹೋಗಾನ ಆ ನೀರು ತಗೊಂಡು ಜಳಕ ಮಾಡ್ಕೊಂಡು ಆ ಹಾಲ ತುಪ್ಪ ಉಣ್ತಿ, ಹಾಲ ತುಪ್ಪ ಶಾವಿಗೆ ಉಣ್ಬೇಕಂತ ಆಸೆ ಆಗ್ಯದ, ಹೋಗಿ ಆಯಿಗೆ ಹೇಳು. ಹಾಲು ಕುಡ್ದವ್ರು, ಹಾವು ಕಡ್ದ ಬಳಕ ಹಾಲು ಕುಡ್ದವ್ರು ಉಳ್ದಾರೇನ್ರಿ ಭೂಮಿ ಮ್ಯಾಲ?
ಉಳ್ದಾರೇನು? ಉಳ್ದಿಲ್ಲ. ನೋಡ್ರಿ, ಮುತ್ಯಾಗ ಹಾವು ಕಡ್ದಾದ, ನಾ ಹಾಲ ತುಪ್ಪ ಸಕ್ರಿ ಶಾವಿಗೆ ಉಣ್ತೀನಂತ ಆ ಸಂಗಟ ಇದ್ದವನಿಗೆ ಹೇಳಕತ್ತಾರ. ಅವಾಗ ಇವ ಅಂದತ್ತ, ಮುತ್ಯ ಯಾನು ಬಹುತೇಕ ದೊಡ್ಡ ಸರ್ಪ ಕಡ್ದದ, ಏನಾರೇ ಆಗ್ತದಂತ ನಾ ಅಲ್ಲಕತ್ತೀನಿ, ಮುತ್ಯರೇ ಹಾಲ ತುಪ್ಪ ಸಕ್ರಿ ಶಾವಿಗೆ ಉಣ್ತೀನತ್ತ ನಂದ್ರ ಇದು ಏನೋ ಘಾತ ಆಗಂಗೆ ಕಾಣಿಸ್ತದಂತ ಇವ ಗಾಬರಿಗೆ ಬಿದ್ದಾನ. ಅವಾಗ ಮುತ್ಯಾರು ಹೇಳಿದ್ರಂತ, ಮಗನ ಅಕಸ್ಮಾತ್ ಮುತ್ಯಾಗ ಹಾವು ಕಡ್ದದಂತೇಳಿ ನೀ ಯಾರಿಗ್ಯಾರೆ ಹೋಗಿ ಹೇಳ್ದೆ ಅಂದ್ರೆ ನಿನ್ನ ಬಾಟಿ ನಟ್ಟವ್ ಸಾತದಂದ್ರ. ಯಾರಿಗ್ಯಾರ ಅಕಸ್ಮಾತ್ ಹೋಗಿ ಹೇಳ್ದೆ ಅಂದ್ರ ನಿನ್ನ ಬಾಡ್ಡಿ ನಟ್ಟವ್ ಸಾತದಂದ್ರ. ಹಿಂಗಂದಾಗ ಯಾರು ಹೇಳೋರು ಹೇಳ್ರಿ ನೋಡೋನಿ. ಹಿಂಗಂದಾಗ ಯಾರು ಹೇಳ್ತೀರೇನು? ಅವನಿಗೆ ಹಾವು ಕಡ್ದ ಅವ ಸಾಯ್ಲಕ್ಕೆ ಹೋಗು, ಮತ್ತು ನಾವು ಹೇಳಿಕೆ ನಮ್ಮ ಬಡ್ಡಿ ಯಾಕೆ ನಟ್ಟವಂಶ ಮಾಡ್ಕೋದತ್ತೀರಿ ಅತ್ತೀರಿಲ್ಲ. ಅವಾಗ ಇವ ಅಂಜದ, ಮುತ್ಯನ ಬಾಯಿಲೆ ವಾಕ್ಯ ಹಾರ್ಯದ, ಋಷಿ ಆಡಿದ ಮಾತ ಹುಷಿ ಹೋಗಂಗಿಲ್ಲ ತಿಳ್ತಾರ. ಕರಿ ನ್ಯಾಲಿಗೆ ಅವ ಆಡ್ಯಾನಂದ್ರ ನಾ ಇನ್ನೊಬ್ರ ಮುಂದೆ ಹೇಳೋದು ಬ್ಯಾಡ ಅಂತ ಹೇಳಿ ಮುತ್ಯ ಬಂದು, ಯಾರು ಅವ ನಿಂಗಪ್ಪ ಪೂಜಾರಿ ಬಂದು ಆಯಿಗೆ ಹೇಳ್ದಂತ ಮನ್ಯಾಗ, ಯವ್ವಾ ಮುತ್ಯ ಹೊಂಟಾನ, ಬಿಸಿನೀರು ಕಾಸಂತ ಹಾಲ ತುಪ್ಪ ತಂದಿಡುವಂತ ಶಾವಿಗೆ ಬಸಿ ಅಂತ ಬಂದು ಮುತ್ಯ ಊಟ ಮಾಡ್ತಾನಂತ. ಅವಾಗ ಆಯಿ ಎಲ್ಲ ರೆಡಿ ಮಾಡಿಟ್ಟಳು. ಬಂದ ಮುತ್ಯ ಬಂದು ಬಿಸಿನೀರು ಜಳಕ ಮಾಡಿ ಹಾಲ ತುಪ್ಪ ಶಾವಿಗೆ ಸಕ್ಕರೆ ಹಾಯ್ಕೊಂಡು ಊಟ ಮಾಡಿ ಹೋಗಿ ಮಂಚದ ಮ್ಯಾಲ ಮನ್ಕೊಂಡತ್ತ. ಇವ ಪೂಜಾರಿಗೆ ಸಮಾಧಾನ ಇಲ್ಲ, ನಿಂಗ ಪೂಜಾರಿಗೆ ಯಾಕೆ ಸಮಾಧಾನ ಇಲ್ಲ? ಅಕಸ್ಮಾತ್ ಹಾವು ಕಡ್ದವ್ರು ಹಾಲು ಕುಡಿಬಾರ್ದು ಅಂತ ಹೇಳ್ತಾರ, ಹಾಲು ಕುಡಿದ್ರೆ ವಿಷ ಪಟ್ನೆ ಏರಿ ಕಲಾಸ ಆಗ್ತಾರಂತ. ಮುತ್ಯ ಹಾಲರೆ ಮನಸ್ಸಿಗೆ ಬಂದಂಗ ಕುಡ್ದಾನ, ಇವ ಮುತ್ಯ ಉಳ್ಯಲ್ಲ ಅಂತೇಳಿ ಅವನಿಗೆ ಭಯ ಹೊಕ್ಕದ. ಆ ಮುತ್ಯ ಊಟ ಮಾಡಿ ಮಂಚದ ಮೇಲೆ ಮಕ್ಕೊಂಡಾನ. ಇವ ಸಮಾಧಾನ ಆಲರ ಬಿಟ್ಟಿಗೆ ಆ ಕಡೆ ಹೊರಗೆ ಹೋಗಾವ, ಮತ್ತು ತಾಸು ಬಿಟ್ಟು ಬಂದು ನೋಡಾವ, ಮುತ್ಯ ಗುರ್ರು ಗುರ್ರು ನಿದ್ದೆ ಹೊಡ್ಯಾವ. ಮತ್ತು ಹೊರಗೆ ಹೋಗಾವ, ಬಂದು ನೋಡಾವ. ಅವಾಗ ಆಯಿ ಕೇಳಕತ್ತೆ, ಯಾಕೆ ತಮ್ಮ ಯಾಕೆ ಬರಕತ್ತಿ? ಯವ್ವ ಯಾಕೂ ಇಲ್ಲ, ಸುಣ್ಣು ಡಬ್ಬಿ ಬಿಟ್ಟಿದೆ, ತೊಗೊಂಡು ಹೋಗ್ಬೇಕಂತೇಳಿ ಬಂದೆ ನಾನು. ಆ ಯಾಕ ಮುತ್ಯಾಗ ಹಾವು ಕಡ್ದ ತಿಳಿದಿನಿ ಅಂದ್ರ ನನ್ನ ಬಾಡ್ಡಿ ಹೋಗ್ತದ, ಸುಮ್ಮನೆ ಯಾವ ಮಾಡ್ಕೊಂಡು ಬರ್ಲಾಕತ್ತಾನವ, ಮುತ್ಯಾಗ ಏನಾರ ಆತದ ಅನ್ನೋದು ಭಯ ಹುಟ್ಟ್ಯದ ಅವನಿಗೆ. ಅವಾಗ ಮತ್ತ ರಾತ್ರಿ ಭಾರ ಆಯಿತು, ಮತ್ತೆ ಬಂದ ಬಂದು ನೋಡ್ತಾನ ಮುತ್ತೆ ಗುರು ಗುರು ನಿದ್ದೆ ಹೊಡ್ಲಕತ್ತಾನ. ಆಯಿ ಅಂದಳು, ತಮ್ಮ ಅಗಳನೆ ಬಂದು ಹೋಗಿ ಈಗ ಯಾಕೆ ಬಂದಿ? ಯವ್ವ ಏನಿಲ್ಲ, ಅಗಳೇ ಕಾಲನ ಬಿಟ್ಟು ಹೋಗಿದ್ದೆ, ಅವ ಹಾಯ್ಕೊಂಡು ಹೋಗ್ಬೇಕಂತ ಬಂದೀನಿ.
ರಾತ್ರಿ ಹನ್ನೆರಡು ಆಯ್ತು, ಮತ್ತೆ ಹೋದ. ಮತ್ತೆ ನಿದ್ದಿನೇ ಹತ್ತಲಕ್ಕೆ ತಯಾರಿಲ್ಲ ಇವನಿಗೆ, ಏನಾಗ್ತದ ಅನ್ನೋದು ಭಯ ಹೊಕ್ಕದ. ರಾತ್ರಿ ಮೂರಾಯ್ತು, ಏನಾಯ್ತಪ್ಪ ಅಂತೇಳಿ ಮತ್ತೆ ಗಾಬರಿಯಾಗಿ ಮತ್ತೆ ಬಂದ. ಮತ್ತೆ ಬರೋದಕ್ಕೆ ಮುತ್ತೆ ಗುರ್ರು ಗುರ್ರು ಮಂಚದ ಮೇಲೆ ನಿದ್ದೆ ಹೊಡಿಲಕತ್ತಿದ. ಆಯ್ ಅಂದಳು, ಏ ತಮ್ಮ ಯಾಕೆ ಬಂದೆವೋ, ರಾತ್ರಿ ಮೂರಾಗ್ಯದ, ಹಿಂಗ್ಯಾಕೆ ಮಾಡ್ಲಕತ್ತಿ ಇವತ್ತು? ಯವ್ವ ಏನೂ ಇಲ್ಲ, ಹೋಗಾಗ ಮೈ ಮೇಲೆ ಟಾವಲ್ ಇಲ್ಲೇ ಬಿಟ್ಟು ಹೋಗಿದ್ದೆ, ಅದಕ್ಕಾಗಿ ಬಂದು ಒಯ್ಬೇಕಂತ ಬಂದೆ. ಮೂರಾಯ್ತು, ಮುಂಜಾನೆ ಐದು ಗಂಟೆ ಆಯ್ತು, ಮತ್ತೆ ಸಮಾಧಾನ ಇಲ್ಲ, ಮತ್ತೆ ಐದು ಗಂಟೆಗೆ ಬಂದ. ಮುದುಕಿ ಕೇಳ್ತ, ಯಾಕೋ ತಮ್ಮ ಹಿಂಗ್ಯಾಕೆ ಮಾಡಕತ್ತಿ ಇವತ್ತು? ಯವ್ವ ಯಾಕೂ ಇಲ್ಲ, ಮುತ್ಯಾಗ ಕರ್ಕೊಂಡು ಅಲ್ಲಿ ಒಂದು ನನ್ನ ಕೆಲಸ ಅದ, ಅದಕ್ಕಾಗಿ ಜಲ್ದಿ ಹೋಗೋದದ, ಮುತ್ಯಾಗ ಎಬ್ಬಿಸಿ ಹೋಗ್ಬೇಕಂತ ಬಂದೀನಿ. ಮುಂಜಾನೆ ಎದ್ದು ಐದು ಗಂಟೆಗೆ ಇವ ಹೋದ. ಮುತ್ಯ ಮುಂಜಾನೆ ಎದ್ದು ಚರಿಗೆ ತೊಗೊಂಡು ಹೊಂಟಿದತ್ತ ನೋಡಿ ಗಲ್ಲ ಗಲ್ಲ ಬಡ್ಕೊಂಡತ್ತೀವ್. ಏನಿದು ವಿಚಿತ್ರಪ್ಪ, ಹಾವು ಕಡ್ದಾವ ಹಾಲು ಕುಡ್ದು ಬೆಳತನ ನಿದ್ದೆ ಹೊಡೆದ, ನಾ ಇದ್ರ ಸುಮ್ಮನೆ ತಿರುಗಾಡಿ ಹೈರಾಣ ಅದ. ಎಟ್ ಎಟ್ ಶಕ್ತಿ ಅದಲ್ರಿ, ಎಟ್ ಶಕ್ತಿ ಅದ. ಯಾಕ ಯಾಕ ಅವ್ರ.